ಸಾವಿನ ಸೂಚನೆ ನೀಡುವ ಐದು ಲಕ್ಷಣಗಳು. ಒಂದು, ಉಸಿರಾಟದ ಬದಲಾವಣೆ. ಕೆಲ ಸಮಯ ಉಸಿರೇ ಆಳವಾಗಿ ಬರುವುದಿಲ್ಲ. ಮಧ್ಯೆ ಮಧ್ಯೆ ಉಸಿರಾಟ ನಿಲ್ಲುವಂತೆ ಕಾಣುವುದು. ಉಸಿರಾಟ ಬಹಳ ನಿಧಾನ, ವೇಗವಾಗಿ ಆಗುವುದು. ಎರಡು, ಜಾಗೃತಿ ಕಡಿಮೆಯಾಗುವುದು. ಅಂದರೆ ಹೆಚ್ಚು ಹೆಚ್ಚು ನಿದ್ರೆ ಆಗುವುದು, ತುಂಬ ಸುಸ್ತಾಗಿ ಕಾಣುವುದು, ಎಷ್ಟು ಮಾತನಾಡಿಸಿದರೂ ಸಹ ಸ್ವಲ್ಪವೇ ಪ್ರತಿಕ್ರಿಯೆ ಬರುವುದು. ಮೂರು, ದೇಹದ ತಾಪಮಾನ ಮತ್ತು ರಕ್ತ ಪ್ರಸರಣ ಬದಲಾವಣೆ ಆಗುವುದು. ಅಂದರೆ ದೇಹದಲ್ಲಿ ಹೆಚ್ಚು ಬಿಸಿ ಕಾಣುವುದು, ಏನನ್ನೂ ಕೂಡ ತಿನ್ನಲು ಆಗುವುದಿಲ್ಲ, ಅತಿಯಾದ ಉಷ್ಣತೆ ಕಂಡುಬರುವುದು. ಕೈಕಾಲುಗಳು ತುಂಬ ತಂಪಾಗುವುದು, ಚರ್ಮದಲ್ಲಿ ನೀಲಿ ನೇರಳೆ ಬಣ್ಣದ ಚುಕ್ಕಿಗಳು ಕಂಡುಬರುವುದು. ನಾಲ್ಕನು, ಆಹಾರ ನೀರಿನ ಅಗತ್ಯ ತುಂಬ ಕಡಿಮೆಯಾಗುವುದು. ಅಂದರೆ ದೇಹಕ್ಕೆ ಆಹಾರ ಮತ್ತು ನೀರಿನ ಕಡಿಮೆ ಆಗುವುದು. ಊಟಕ್ಕೆ ಆಸಕ್ತಿ ಇಲ್ಲದಿರುವುದು, ನೀರು ಕುಡಿಯಲು ಕಷ್ಟ ಆಗುವುದು, ನುಂಗುವ ಶಕ್ತಿ ಕಡಿಮೆಯಾಗುವುದು. ಐದು, ಯೂರಿನ್ ಮತ್ತು ಬಾವುಲ್ ಅಂದರೆ ಮಲ ಬದಲಾವಣೆ ಆಗುವುದು. ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕು ಎಂದರೆ ಮೂತ್ರದ ಪ್ರಮಾಣ ಕಡಿಮೆಯಾಗುವುದು, ಗಾಢ ಕಂದು ಅಥವಾ ಹಳದಿ ಬಣ್ಣ ಬರುವುದು. ಕೆಲವರಿಗೆ ಬ್ಲ್ಯಾಡರ್ ಕಂಟ್ರೋಲ್ ಕಡಿಮೆಯಾಗುವುದು, ಅಂದರೆ ಮೂತ್ರ ವಿಸರ್ಜನೆ ಮಾಡುವಾಗ ನಮ್ಮ ಕಂಟ್ರೋಲಲ್ಲಿ ಇರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಚಿಕ್ಕ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.